ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಗದಗ ಜಿಲ್ಲಾಡಳಿತ ಕ್ರೀಡಾ ಇಲಾಖೆಯ ಸಹಯೋಗದಲ್ಲಿಂದು ಏರ್ಪಡಿಸಿದ್ದ ಯೋಗ ಮಹತ್ವ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಸಲುವಾಗಿ ಜಾಥಾಗೆ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಚಾಲನೆ ನೀಡಿದರು. ವಿಧಾನ ಪರಿಷತ್ ಸದಸ್ಯ ಎನ್ವಿ ಸಂಕನೂರ ಮತ್ತು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭರತ್ ಮತ್ತಿತರರು ಉಪಸ್ಥಿತರಿದ್ದರು. ಜಾಥಾ ಸಂದರ್ಭದಲ್ಲಿ ತೆರೆದ ವಾಹನದಲ್ಲಿ ವಿದ್ಯಾರ್ಥಿಗಳು ಯೋಗದ ವಿವಿಧ ಆಸನಗಳನ್ನು ಪ್ರದರ್ಶಿಸುವ ಮೂಲಕ ಜನಮನ ಗೆದ್ದರು. ಯೋಗಾಭ್ಯಾಸದಿಂದಾಗುವ ಪ್ರಯೋಜನಗಳ ಕುರಿತು ಫಲಕಗಳನ್ನು ಪ್ರದರ್ಶಿಸಲಾಯಿತು. ಬಳಿಕ ಸಿಎನ್ ಶ್ರೀಧರ್, ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಉತ್ತಮವಾಗಿರಬೇಕಾದರೆ ಪ್ರತಿಯೊಬ್ಬರೂ ಯೋಗಾಭ್ಯಾಸ ಮಾಡುವುದು ಒಳ್ಳೆಯದು. ಇದರಿಂದ ಹಲವು ರೋಗಗಳನ್ನು ದೂರ ಇಡಬಹುದು ಎಂದು ಅಭಿಪ್ರಾಯಪಟ್ಟರು.
Keeping you well being. So ಹಾಗಾಗಿ ಏನು ನಮ್ಮ ಸಂಕನೂರ್ ಸಾಹೇಬ್ರು ಹೇಳಿದ್ರು, ಪ್ರಪಂಚಕ್ಕೆಲ್ಲ ಇದು ಒಂದು ಮಹತ್ವನ ಅರಿವು ಮೂಡಿಸಿ ಪ್ರಪಂಚದ ಎಲ್ಲೆಡೆನೂ ಇದನ್ನ ಅಳವಡಿಸ್ಕೊಳ್ಳೋಕೆ ಒಂದು ಕಾರಣೀಭೂತರಾಗಿ ನಮ್ಮ ದೇಶದ ನಮ್ಮ ಹೆಮ್ಮೆಯ ಒಂದು ಸಂಸ್ಕೃತಿಯ ಭಾಗವಾದ ಯೋಗವನ್ನು ನಾವು ಈ ದಿನ ಆಚರಿಸ್ತಾ ಇದ್ದೀವಿ.
ವಿದ್ಯಾರ್ಥಿನಿ ಅಕ್ಷತಾ, ವಿದ್ಯಾರ್ಥಿಗಳು ಯೋಗಾಭ್ಯಾಸದಲ್ಲಿ ತೊಡಗುವುದರಿಂದ ಮಾನಸಿಕ ಏಕಾಗ್ರತೆ ಮತ್ತು ಸದೃಢ ಆರೋಗ್ಯ ಕಾಪಾಡಿಕೊಳ್ಳಲು ಸಹಕಾರಿಯಾಗಲಿದೆ ಎಂದರು.
ಅಂದಿನಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಆಚರಿಸುತ್ತೇವೆ. ಬರೀ ಇದು ಒಂದು ದಿನದ ಮಾತ್ರಕ್ಕೆ ಸೀಮಿತವಾಗಬಾರದು, ಇದು ನಾವು ದಿನನಿತ್ಯವೂ ಸಹಿತ ಆಚರಿಸಬೇಕಾಗುತ್ತದೆ. ಯೋಗದಿಂದ ನಮಗೆ ಬಹಳಷ್ಟು ಪ್ರಯೋಜನಗಳಿವೆ. ಯೋಗ ಏಕಾಗ್ರತೆ, ಕಾನ್ಸಂಟ್ರೇಷನ್ ಎಲ್ಲವೂ ನಮಗೆ ಹೆಚ್ಚಾಗುತ್ತದೆ, ಶಾಂತಿಯು ಸ್ಥಾಪನೆ ಆಗುತ್ತದೆ.
ವಿದ್ಯಾರ್ಥಿ ಗೋವರ್ಧನ ಬೆಟಗೇರಿ ಕಳೆದ ಎಂಟು ವರ್ಷಗಳಿಂದ ಯೋಗ ಮಾಡುತ್ತಿದ್ದು, ಶಿಕ್ಷಣ ಕಲಿಕೆಗೆ ಏಕಾಗ್ರತೆ ಜೊತೆಗೆ ಆರೋಗ್ಯಕರ ಮನಸ್ಸು ಹೊಂದಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಪ್ರತಿಯೊಬ್ಬರ ಪ್ರತಿಯೊಬ್ಬರಿಗೂ ರೋಗದಿಂದ ಮುಕ್ತಿ ಸಿಗುತ್ತದೆ. ಹಾಗೂ ನಾನು ಯೋಗ ಮಾಡುತ್ತಿರುವುದರಿಂದ ನಾನು ಎಲ್ಲ ಮಕ್ಕಳಿಗಿಂತ ನನಗೆ ಆರೋಗ್ಯ ಸ್ವಲ್ಪ ಸುಧಾರಣೆಯಾಗಿದೆ.